దెబ్బలు పడతాయి రాజా, దెబ్బలు పడతాయి రో, దెబ్బ దెబ్బ దెబ్బలు పడతాయి రో.
Pushpa 2 cinema release ಆದ್ರೂ ಅಲ್ಲು ಅರ್ಜುನ್ಗೆ ಮಾತ್ರ ಗಂಡಾಂತರಗಳು ತಪ್ಪಿಲ್ಲ. Pushpa 2 ಸಿನಿಮಾ ಈಗಾಗಲೇ ಕೋಟಿ ಕೋಟಿ ಗಳಿಸಿ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ, ಆ ಒಂದು ಲಿಸ್ಟಲ್ಲಿ ಸೇರಿದೆ. ಒಂದಷ್ಟು ಬಜೆಟ್ ಹಾಕಿದ್ರು ಸಿನಿಮಾಗೆ, ಅದೆಲ್ಲವನ್ನು ವಾಪಸ್ ರಿಕವರ್ ಮಾಡಿದೆ. ಆದ್ರೂ ಈ ಖುಷಿನ ಅನುಭವಿಸಕ್ಕೆ ಅಲ್ಲು ಅರ್ಜುನ್ ಅವ್ರಿಗೆ ಆಗ್ತಿಲ್ಲ. ರೀಸನ್ ಈಗಾಗಲೇ ನಿಮಗೆ ಗೊತ್ತಿರ್ಬೋದು, ಮಹಿಳೆ ಕಾಲ್ತುಳಿತದಿಂದ ಸಾವಾಗಿರೋದು ರೇವತಿ ಅನ್ನುವಂಥವ್ರು. ಇನ್ನೊಂದು ಕಡೆ ಈಗ ಅಲ್ಲು ಅರ್ಜುನ್ ಅವ್ರಿಗೆ ಮತ್ತೊಂದು ಅವ್ರ ಮೇಲೆ ಕೇಸ್ ದಾಖಲಾಗಿರುವಂಥದ್ದು. ಕೇವಲ ಅಲ್ಲು ಅರ್ಜುನ್ ಅವ್ರು ಮಾತ್ರ ಅಲ್ಲ, ಚಿತ್ರದ ನಿರ್ದೇಶಕರು Sukumar ಅವ್ರ ಮೇಲೆ ಕೂಡ ಈ ಕಡೆ ಕಾಂಗ್ರೆಸ್ ಮುಖಂಡ ಮಲ್ಲಣ್ಣ ಅವರು ಕೇಸ್ನ ದಾಖಲು ಮಾಡಿದ್ದಾರೆ. ಕಾರಣ ಏನು ಅನ್ನೋದಾದ್ರೆ, ಒಂದು ದೃಶ್ಯ ಬರುತ್ತೆ, ಸೀನ್ ಅಂದ್ರೆ ಒಂದು Pushpa 2 ಸಿನಿಮಾದಲ್ಲಿ ಒಂದು ದೃಶ್ಯ ಬರುತ್ತೆ, ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಅಲ್ಲು ಅರ್ಜುನ್ ಅವರು ಮೂತ್ರ ವಿಸರ್ಜನೆ ಮಾಡುವಂಥದ್ದು. ಫಹದ್ ಫಾಸಿಲ್ ಅವರು ಪೊಲೀಸ್ ಅದ ಒಂದು ಪಾತ್ರದಲ್ಲಿ ಅಲ್ಲಿ ಕಾಣಿಸ್ಕೊಂಡಿರ್ತಾರೆ. ಸೊ ಪೊಲೀಸ್ ಪೇದೆಗೆ ನೀವು ಆ ಒಂದು ಪಡೆ ಏನಿರುತ್ತೆ ನಮ್ದು, ಪೊಲೀಸ್ ಪಡೆಗೆ ನೀವು ಅವಮಾನಿಸಿದ್ದೀರಾ. ಪೊಲೀಸ್ ಒಂದು ಕ್ಯಾರೆಕ್ಟರ್ ಇರಬಹುದು, ಸಿನಿಮಾನ ಸಿನಿಮಾ ರೀತಿನೇ ನೋಡ್ಬೇಕು ಹೌದು, ಆದ್ರೆ ಆ ಒಂದು ಕ್ಯಾರೆಕ್ಟರ್ನ ನೀವು ಬಳಸಿ ನಮಗೆ ಅವಮಾನ ಮಾಡೋ ರೀತಿನಲ್ಲಿ ಅದು ಇತ್ತು. ಅಲ್ಲು ಅರ್ಜುನ್ ಅವರು ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಮೂತ್ರ ವಿಸರ್ಜನೆ ಮಾಡೋದು ಈ ರೀತಿ ದೃಶ್ಯಗಳು ಅವಶ್ಯಕತೆ ಇರಲಿಲ್ಲ, ಹಾಗಾಗಿ ಅವಮಾನವಾಗಿದೆ ಪೊಲೀಸ್ ಪೇದೆಗೆ ಅನ್ನುವಂಥದ್ದನ್ನ ಅಲ್ಲಿ ತೋರಿಸಿರುವಂಥದ್ದನ್ನ ದೃಶ್ಯವನ್ನ ಈ ಕಡೆ ಆರೋಪಿಸಿ ಅದನ್ನ ಖಂಡಿಸಿದ್ದಾರೆ ಈ ಕಡೆ ಕಾಂಗ್ರೆಸ್ ಮುಖಂಡ ಮಲ್ಲಣ್ಣ ಅವರು. ಸೊ ಇದ್ರ ಮೇಲೆ ಒಂದು ಕೇಸ್ ಈಗ ದಾಖಲಾಗಿದೆ. ವಿಚಾರಣೆಗೆ ಸಹ ಇವತ್ತು ಅಲ್ಲು ಅರ್ಜುನ್ ಅವ್ರನ್ನ ಕರೆದಿದ್ದಾರೆ. ಯಾವ ರೀತಿ ಮಾತಾಡ್ತಾರೆ, ಏನೇನ್ ವಿಚಾರಣೆ ಅಲ್ಲಾಗುತ್ತೆ, ಅಲ್ಲು ಅರ್ಜುನ್ ಅವರ ಸ್ಟೇಟ್ಮೆಂಟ್ ಏನಾಗುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ಇನ್ನೊಂದು ಕಡೆ ಈಗ ಈ ಒಂದು ಪಾಯಿಂಟ್ ಮುಗೀತು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳೋದಾದ್ರೆ, ಈಗಾಗಲೇ 25 ಲಕ್ಷವನ್ನ ಪರಿಹಾರವನ್ನಾಗಿ ಆ ಕಡೆ ಮಹಿಳೆ ರೇವತಿ ಅನ್ನುವಂಥವ್ರು ಸಾವನ್ನಪ್ಪಿದ್ರಲ್ಲ ಥಿಯೇಟ್ರಲ್ಲಿ, ಸಂಧ್ಯಾ ಥಿಯೇಟ್ರಲ್ಲಿ, ಅವರಿಗೆ 25 ಲಕ್ಷವನ್ನ ಪರಿಹಾರವನ್ನಾಗಿ ಆ ಕುಟುಂಬಕ್ಕೆ ಕೊಟ್ಟಿದ್ರು. ಈಗ ಅದಾದ ಮೇಲೆ ಇನ್ನು 1 ಕೋಟಿ ಡಿಮ್ಯಾಂಡ್ ನ ಮಾಡಿದ್ರು ವಿದ್ಯಾರ್ಥಿ ಸಂಘಟನೆಯವರು. ಬಂದು ಮನೆ ಮುಂದೆ ಹೂಕುಂಡಗಳನ್ನೆಲ್ಲ ಒಡೆದು ಹಾಕಿ, ಇಲ್ಲ 25 ಲಕ್ಷ ಸಾಲೋದೇ ಇಲ್ಲ, ನೀವು ಯಾವ ರೀತಿ ತೂಗಳಿತಾ ಇದ್ದೀರಾ ಗೊತ್ತಿಲ್ಲ, 1 ಕೋಟಿ ಪರಿಹಾರ ಕೊಡ್ಲೇಬೇಕು ಅನ್ನೋ ರೀತಿನಲ್ಲಿ ಅವರು ಆ ರೀತಿ ಗಲಾಟೆಯನ್ನ ಮಾಡಿ ದೊಬ್ಬೆ ಎಬ್ಬಿಸಿದ್ರು. ಆದ್ರೆ ಇದಾದ ಮೇಲೆ ಪ್ರೊಡ್ಯೂಸರ್ ನವೀನ್ ಅವರು, Pushpa 2 ಚಿತ್ರದ ಪ್ರೊಡ್ಯೂಸರ್ ನಿರ್ಮಾಪಕರು ನವೀನ್ ಅವ್ರು ಏನಿದ್ದಾರೆ, ಸರಿ ಅಂದ್ಬಿಟ್ಟು ಅವರು 50 ಲಕ್ಷವನ್ನ ಪರಿಹಾರವನ್ನಾಗಿ ಚೆಕ್ ಆಗಿ ನೀಡಿರುವಂತದ್ದು. ಸದ್ಯಕ್ಕೆ ಈ ದೃಶ್ಯ ಸಹ ವಿಡಿಯೋ ಸಹ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಕುಟುಂಬದವರಿಗೆ ಏನಿದ್ದಾರೆ, ರೇವತಿಯವರ ಕುಟುಂಬದವರು ಏನಿದ್ದಾರೆ, ಅವರ ಪತಿಗೆ ನಾವು ನಮ್ಮ ಒಂದು 50 ಲಕ್ಷ ಚೆಕ್ ಏನಿದೆ ಅದನ್ನ ತಲುಪಿಸ್ತಾ ಇದ್ದೀವಿ. ಸೊ ಅವರ ಕುಟುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಈಗ ಹೋಗಿರೋ ಜೀವನ ನಾವು ಖಂಡಿತವಾಗ್ಲೂ ವಾಪಸ್ ತಂದು ಕೊಡೋಕ್ಕಾಗೋದಿಲ್ಲ, ಆದ್ರೆ ಮುಂದಿನ ಸಿನಿಮಾಗಳಲ್ಲಿ ನಾವು ಎಚ್ಚೆತ್ಕೊಳ್ತೀವಿ, ಯಾವ ರೀತಿ ಥಿಯೇಟರ್ಗಳಿಗೆ ಬಂದೋಬಸ್ತ್ ಮಾಡ್ಬೇಕಾಗುತ್ತೆ ಅನ್ನೋಂಥದ್ದು ನಾವು ನೋಡ್ಕೊಳ್ತೀವಿ ಅನ್ನೋಂಥದ್ದು ಹೇಳಿದ್ದಾರೆ. ಹಾಗಾದ್ರೆ ರೇವತಿ ಅವರ ಕುಟುಂಬಕ್ಕೆ ಈಗಾಗಲೇ ಅರ್ಧ ಕೋಟಿ ಸಿಕ್ಕಿರೋ ಅಂಥದ್ದು.